ಇನ್ನು ಧ್ರುವ ಅವರ ಲುಕ್ ಇರ್ಬೋದು ಅಥವಾ ನಿಮ್ಮ ಒಂದು ಸೀನ್ಗಳಿರಬಹುದು ಸಿನಿಮಾದಲ್ಲಿ, ನಾವು ಕೂಡ ನೋಡೋಕೆ ಕಾಯ್ತಾ ಇದ್ದೀವಿ ಯಾವ ರೀತಿ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ತೀರಾ. ಯಾಕಂದರೆ ಎಲ್ಲ ಸಿನಿಮಾದಲ್ಲೂ ಒಂದೊಂದು ರೋಲಲ್ಲಿ ನೀವು ಕಾಣಿಸಿರ್ತೀರಾ, ಈ ಸಿನಿಮಾದಲ್ಲಿ ಎಷ್ಟು ವೆರೈಟಿಯಾಗಿ ನೀವು ಕಾಣಿಸ್ಕೊಳ್ತೀರಾ, ಇದರಿಂದ ನಿಮ್ಮ ಮತ್ತಷ್ಟು ಪ್ರಾಜೆಕ್ಟ್ಗಳು ಯಾವ ರೀತಿ ಅರಸು ಬರ್ತವೆ ಅನ್ನುವಂಥದ್ದು.
ಖಂಡಿತ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಅಂತಲೇ ಹೇಳ್ಬೋದು. ನಾನು ಹೇಳ್ದಾಗೆ ತುಂಬ ಕಷ್ಟ ಇತ್ತು ನನಗೇನೆ ಮಾಡೋಕ್ಕಾಗುತ್ತಾ ಅಂತ, ಬಟ್ ಮಾಡಿದ್ದೀನಿ. ಲುಕ್ ವೈಸೇ ನೋಡ್ಬೋದು, ಪೋಸ್ಟರ್ ರಿಲೀಸ್ ಆಗಬೇಕಾದ್ರೇ ಇದು ನಾನಾ ಅಂತ ಇವಾಗಲೂ ಪೋಸ್ಟರ್ ನೋಡಿ ಅನ್ಕೋತೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಇದು ನಿಜವಾಗ್ಲೂ ನೀನೇನಾ ಅಂತ. ಅಷ್ಟು ರೆಬಲ್ ಆಗಿ ಅಷ್ಟು ಲೈಕ್ ಸ್ಟ್ರಾಂಗ್ ಪಾತ್ರ ಅಂತ ಹೇಳ್ಬೋದು. ಪಾತ್ರದ ಬಗ್ಗೆ ಅಷ್ಟು ಮಾತಾಡೋಕ್ಕಾಗಲ್ಲ, but it's something very very different.
Shiva Shiva song ಟ್ರೆಂಡಿಂಗ್ನಲ್ಲಿದೆ ಇಂದೂ ಸಹ. ಕೇಳ್ತಾ ಬರಬೇಕಾದ್ರೆ ಏನೋ ಒಂದು ವೈಬ್ರೇಟ್ ಅಂತ ಹೇಳ್ಬೋದು, ಎಲೆಕ್ಟ್ರಿಫೈಯಿಂಗ್ ಆಗಿದೆ ಸಾಂಗ್. ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ನಿಮಗೆ ಪರ್ಸ್ನಲ್ ಆಗಿ ಯಾರಾದರೂ ಅದ್ರ ಬಗ್ಗೆ ಮೆಸೇಜ್ ಹಾಕಿದಾರೆ, ನಿಮ್ಮ ಫ್ರೆಂಡ್ಸ್ ಕಲೀಗ್ಸ್ ಇರಬಹುದು, ಹಾನೆಸ್ಟಾಗಿ ರಿವ್ಯೂ ಏನು ಮಾಡಿದ್ರು ಶಿವ ಶಿವ ಸಾಂಗ್ ಬಗ್ಗೆ?
ನೀವೇ ಹೇಳಿದ್ರಲ್ಲ ಒಂದು ಎಲೆಕ್ಟ್ರಿಫೈಯಿಂಗ್ ಆಗಿದೆ ಅಂತ. ಸೊ ಸಾಂಗ್ ಕೇಳಬೇಕಾದ್ರೇ ಆ ಪಾಸಿಟಿವ್ ಎನರ್ಜಿ ಸಿಗುತ್ತೆ ಆ್ಯಂಡ್ ಕುಣಿಬೇಕು ಅನಿಸುತ್ತೆ. ಪ್ರೇಮ್ ಸರ್ ಸಾಂಗ್ಸ್ ಬಗ್ಗೆ ನಾನೇನು ಯಾರೂ ಏನೂ ಹೇಳೋ ಅವಶ್ಯಕತೆನೇ ಇಲ್ಲ, ಯಾಕಂದರೆ he never disappoints us. Prem sir and Arjun Janya sir ಅವ್ರು ಒಟ್ಟಿಗೆ ಕೆಲಸ ಮಾಡಬೇಕಂದ್ರೆ they will give the best out of best ಅಂತ. ಏಕಲವ್ಯಲ್ಲಿ ನನಗೆ ಅಷ್ಟೊಳ್ಳೆ ಆಲ್ಬಮ್ ಕೊಟ್ಟಿದ್ದಾರೆ. ಇವಾಗ KDಲಿ ಇಷ್ಟು ಒಳ್ಳೊಳ್ಳೆ ಸಾಂಗ್, ಮೊದಲನೇ ಸಾಂಗೇ ಎಷ್ಟು ದೊಡ್ಡ ಮಟ್ಟಿಗೆ ರೀಚ್ ಆಗಿದೆ ಅಂತ ತುಂಬ ಖುಷಿ ಇದೆ. ಆ್ಯಂಡ್ ಫ್ರೆಂಡ್ಸ್ ಫ್ಯಾಮ್ಲಿ ಮಾತ್ರ ಅಲ್ಲ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ ತಕ್ಷಣ ಎಲ್ಲ ಜನರ ಪ್ರೀತಿ ಸಿಗ್ತಾ ಇದೆ. ತುಂಬ ಚೆನ್ನಾಗಿ ಬಂದಿದೆ ಅಂತ ಮೆಸೇಜ್ ಹಾಕ್ತಿರ್ತಾರೆ. ಆ್ಯಂಡ್ ರೀಲ್ಸ್ ಕೂಡ ಎಷ್ಟು ಜನ ಮಾಡಿದ್ದಾರೆ. ಈ ಥರ ಒಳ್ಳೆ ರೆಸ್ಪಾನ್ಸ್ ನೋಡಿದಾಗ we are very happy. And ನಾನೇನೂ ಮಾಡಿಲ್ಲ, ಅದ್ರಲ್ಲಿ ಪರ್ಫಾರ್ಮ್ ಮಾಡಿದ್ದೀನಿ ಅಷ್ಟೇ, but the entire credit goes to Prem sir and Arjun Janya sir, the magical ಜೋಡಿ.
ಡೈರೆಕ್ಟರ್ ಅಂದರೆ ಅಷ್ಟು ಬೇಗ ಹೊಗಳೋದಿಲ್ಲ, ಇನ್ನಷ್ಟು ಬೇಕು ಅಂತ ಹೇಳ್ತಿರ್ತಾರೆ, ಅಷ್ಟು ತೃಪ್ತಿ ಸಿಗೋದಿಲ್ಲ ಅವ್ರಿಗೆ. ಈಗಾಗಲೇ ಏಕಲವ್ಯದಲ್ಲೂ ಆ್ಯಕ್ಟ್ ಮಾಡಿದ್ದೀರಾ, ಈ ಸಿನಿಮಾದಲ್ಲೂ ಶೇರ್ ಮಾಡಿದ್ದೀರಾ ಸ್ಕ್ರೀನ್ನ. ಸೊ ಅವ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಏನಾದರೂ ನಿಮ್ಮ ಬಗ್ಗೆ ಈ ಸಿನಿಮಾದಲ್ಲಿ ಹೊಗಳೋ ಅಂಥದ್ದು ಏನಾದರೂ ಕ್ವಾಲಿಟೀಸ್ ಹೇಳಿದ್ರಾ ನಿಮಗೆ?
ಖಂಡಿತ, ಯಾಕಂದರೆ ಈ ಪಾತ್ರ ಇರೋದೇ ಹಾಗೆ. ಲೈಕ್ ನಾನು ಜಾಸ್ತಿ ಏನು ಇವಾಗಲೇ ಮಾತಾಡೋಕ್ಕಾಗಲ್ಲ, ಬಟ್ ನೀವು ನೋಡಬೇಕಾದ್ರೆ ಗೊತ್ತಾಗುತ್ತೆ. ಕಷ್ಟದ ಪಾತ್ರ ಇದ್ರೂ ಪ್ರೇಮ್ ಸರ್ ಪಾಪ ಪ್ರತಿಯೊಂದು ಸೀನು ಮಾಡಿ ಹೇಳ್ಕೊಟ್ಟು ಮಾಡ್ತಾ ಇರಬೇಕಾದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲ ನೋಡಿದಾರಲ್ಲ ಎಡಿಟಿಂಗ್ ಟೈಮಲ್ಲಿ, ಅವ್ರು ಹೇಳ್ತಿದ್ರು ಇಲ್ಲ ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದೀರಾ ಅಂತ. ಸೊ ಅದೊಂದು ಖುಷಿ ಇದೆ. ವೆರಿ ವೆರಿ ಚಾಲೆಂಜಿಂಗ್ ರೋಲ್, <laughs> ಇನ್ನೇನು ಹೇಳಲಿ, ಜಾಸ್ತಿ ಮಾತಾಡೋಕ್ಕಾಗಲ್ಲ.
ಸದ್ಯಕ್ಕೆ ಎಷ್ಟು ಪ್ರಾಜೆಕ್ಟ್ಗಳು ನಿಮ್ಮ ಕೈಯಲ್ಲಿವೆ?
ಸದ್ಯಕ್ಕೆ ನಾನು ಕಂಪ್ಲೀಟ್ ಫೋಕಸ್ KD ಮೇಲಿದೆ. ಆ್ಯಂಡ್ ಧನಂಜಯ ಸರ್ ಒಟ್ಟಿಗೆ ಅನ್ನ ಫ್ರಮ್ ಮೆಕ್ಸಿಕೋನು ಶೂಟ್ ನಡೀತಿದೆ. ಸೊ ಸದ್ಯಕ್ಕೆ 2 ಪ್ರಾಜೆಕ್ಟ್ ನಡೀತಿದೆ.
reeshma nanaiah ಅವರು ಮಲ್ಟಿ ಟ್ಯಾಲೆಂಟೆಡ್ ಆಗಿರುವಂಥದ್ದು. ಸೊ ಪರಭಾಷೆಯಿಂದ ಏನಾದರೂ ಆಫರ್ಗಳು ಬಂದಿದೆಯಾ? ಖಂಡಿತವಾಗ್ಲೂ ಬಂದಿರುತ್ತಂತ ನನಗನ್ಸುತ್ತೆ, ಬಟ್ ಅಫಿಷಿಯಲ್ ಆಗಿ ನಿಮ್ಮ ಕಡೆಯಿಂದ ನನಗೆ ಮಾಹಿತಿ ಬೇಕಿತ್ತು.
ಅಫಿಷಿಯಲ್ ಆಗಿ ಇವಾಗ ಸದ್ಯಕ್ಕೇನೂ ಇಲ್ಲ, ಬಟ್ ಅದು ಅಫಿಷಿಯಲ್ ಆಗಬೇಕಾದ್ರೆ ನೋಡೋಣ. ಬಟ್ ಸದ್ಯಕ್ಕೆ it's KD and Anna from Mexico.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.